ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿರಲ್ಲ, ಏನು ವಿಷಯ?
ಸರ್, ಗಾಡಿಗೆ ಇಬ್ಬರು ಚಾಲಕರು ಬೇಕಾಗಿದ್ದಾರೆ ನಮಗೆ.
ಸರ್, ಎಷ್ಟು ಗಾಡಿ ಇದೆ ನಿಮ್ಮ ಕಡೆ?
ಎರಡು ಗಾಡಿ ಇದ್ದಾವೆ ಸರ್.
ಸರ್, ಸದ್ಯಕ್ಕೆ ಎಷ್ಟು ಜನ ಬೇಕು? ಇಬ್ಬರೇ ಸಾಕಾ?
ಸರ್, ಸದ್ಯಕ್ಕೆ ಇಬ್ಬರು ಸಾಕು ಸರ್ ನಮಗೆ.
ಸರ್, ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು ಡ್ರೈವರ್ ಕೆಲಸ ಮಾಡಿ ಅವರಿಗೆ?
ಸರ್, ಡ್ರೈವರ್ ಕೆಲಸ ಮಾಡಿ ಒನ್ ಇಯರ್ ಬ್ಯಾಡ್ಜ್ ಆಗಿರ್ಬೇಕು ನಮಗೆ.
ಹ್ಞೂ.
ಆಮೇಲೆ ಅವರು ಹೆವಿ ಲೈಸೆನ್ಸ್ ಇರಬೇಕು, ಹೆವಿ ಲೈಸೆನ್ಸ್ ಬ್ಯಾಡ್ಜ್ ಇರಬೇಕು.
ಕಂಪಲ್ಸರಿ ಇಬ್ಬರು ಇಬ್ಬರು ಡ್ರೈವರ್ ಹತ್ರ ಇರ್ಬೇಕು ಹೆವಿ ಲೈಸೆನ್ಸಾ?
ಕಂಪಲ್ಸರಿ ಇಬ್ಬರು ಡ್ರೈವರ್ ಹತ್ರ ಇರಲೇಬೇಕು ಸರ್.
ಸರ್, ಏನು ಡೈಲಿ ಕೆಲಸ ಗಾಡಿ?
ಸರ್, ಗಾಡಿ ಹಿಂದೂಸ್ತಾನ್ ಯೂನಿಯನ್ ಲಿವರಿಂದ ಲೋಡ್ ಆಗುತ್ತೆ.
ಹ್ಞೂ.
ಮಂಗ್ಳೂರು, ಬೆಂಗಳೂರು ಮಂಗ್ಳೂರು ಹೋಗುತ್ತೆ ಅಷ್ಟೇ ಸರ್.
ಸರ್, 24 ಅವರ್ಸ್ ಡ್ರೈವ್ ಮಾಡ್ಬೇಕಾ, ಅದ್ರಲ್ಲಿ ರೆಸ್ಟ್ ಏನೋ ಸಿಗುತ್ತಾ ಅವರಿಗೆ?
ಏನಿಲ್ಲ ಸರ್, 24 ಅವರ್ಸ್ ಏನಿಲ್ಲ, 12 ಅವರ್ 16 ಅವರ್ ಇದೆ ಸರ್. ಈಗ ಮಾಮೂಲಿ ಲೋಡ್ ಆದರೆ ಅಲ್ಲಿ ಹೋಗಿ ಖಾಲಿ ಮಾಡೋದಷ್ಟೇ ಸರ್, ಇನ್ನೇನಿಲ್ಲ. ತಿರ್ಗಿ ಆ ಕಡೆ ಲೋಡಾದ್ರೆ ಬಂದು ಖಾಲಿ ಮಾಡೋದಷ್ಟೇ.
ಸರ್, ಎರಡು ಗಾಡಿ ಒಟ್ಟಿಗೆ ಹೋಗುತ್ತಾ, ಬೇರೆ ಬೇರೆ ಹೋಗುತ್ತಾ ಡ್ಯೂಟಿ?
ಇಲ್ಲ ಸರ್, ಲೋಡ್ ಇದ್ದಂಗೆ ಸರ್. ಲೋಡ್ ಸಿಕ್ಕರೆ ಎರಡು ಗಾಡಿಗೂ ಸಿಕ್ಕರೆ ಒಟ್ಟಿಗೆ ಹೋಗುತ್ತೆ. ಅಂದರೆ ಒಂದು ಗಾಡಿ ಹೋಗೋದ್ಮೇಲೆ ಇನ್ನೊಂದು ಗಾಡಿ ಲೋಡ್ ಸಿಕ್ಕುತ್ತೆ.
ಹ್ಞೂ. ಸರ್, ಡೈಲಿ ಮತ್ತೆ ಡೈಲಿ ಅವ್ರಿಗೆ ಊಟ, ರೂಮ್ ಎಲ್ಲ ನೀವು ನೋಡ್ಕೊಂತಾರೆ, ಅವ್ರು ನೋಡ್ಕೋಬೇಕಾ?
ಹಾಗೆ ಸರ್. ಸರ್, ಊಟ ಅದೇ ನಾವೇ ಊಟ ಕೊಡ್ತೀವಿ.
ಹ್ಞೂ.
ಅದಕ್ಕೆ ನಾವೇ 200 ರೂಪಾಯಿ ಡೈಲಿ ಊಟ ಕೊಟ್ಬಿಡ್ತೀವಿ. ಅವ್ರು ಏನಾರ ಮಾಡ್ಕೊಳ್ಳಿ. ತಿಂಗ್ಳಿಗೆ 20,000 ಸಂಬಳ ಕೊಡ್ತೀವಿ.
ಹ್ಞೂ.
ಅವ್ರು ಕೆಲಸ ಮಾಡೋದು ನೋಡ್ಬಿಟ್ಟು ಆಮೇಲೆ ಸಂಬಳ ಮತ್ತು ಬಾಟ ರೈಸ್ ಮಾಡ್ತೀವಿ.
ಸರ್, ಉಳ್ಕೊಳಕ್ಕೆ ರೂಮ್ ನೀವೇ ಕೊಡ್ತೀರಾ, ಅವ್ರು ನೋಡ್ಕೋಬೇಕಾ?
ಅವ್ರು ಉಳ್ಕೊಳಕ್ಕೆ ರೂಮ್ ಇನ್ನೇನು ಗಾಡೀಲಿ ಇರ್ತಾರಲ್ಲ ಸರ್, ವಾರಕ್ಕೆ ಒಂದು ಸತಿ ಗಾಡಿ ಮನೆ ಹತ್ರ ಬರುತ್ತೆ, ಮನೆ ಹತ್ರನೇ ರೂಮ್ ಇದೆ ಸರ್.
ಮನೆ ಹತ್ರ ಉಳ್ಕೊಳಕ್ಕಿದೆಯಾ?
ರೂಮ್ ಇದೆ, ಬಿಸಿನೀರು ಸ್ನಾನ ಇದೆ, ಎಲ್ಲ ಇದೆ.
ಹ್ಞೂ ಹ್ಞೂ. ಸರ್, ತಿಂಗಳು ಎಷ್ಟು ಕೊಡ್ತೀರಾ ಅವ್ರಿಗೆ ಅಮೌಂಟು?
ಹ್ಞೂ ಸರ್, ತಿಂಗ್ಳಿಗೆ 20,000 ಕೊಡ್ತೀವಿ. ಡ್ರೈವರು ಯಾವ ಥರ ಕೆಲಸ ಮಾಡ್ತಾನೆ, ಯಾವ ಥರ ಡ್ಯೂಟಿ ಮಾಡ್ತಾರೆ ನೋಡ್ಬಿಟ್ಟು ಅದ್ರ ಮೇಲೆ ಸಂಬಳ ರೈಸ್ ಮಾಡ್ತೀವಿ ಸರ್.
ಸೊ ಸಂಬಳ ಅಲ್ದೇ ಎಕ್ಸ್ಟ್ರಾ ದುಡ್ಡು ಏನಾದ್ರು ಸಿಗುತ್ತಾ ಡೈಲಿ?
ಸರ್, ಸಂಬಳದಲ್ಲಿ ಎಕ್ಸ್ಟ್ರಾ ದುಡ್ಡು ಏನೂ ಸಿಗೋಲ್ಲ ಸರ್. ಅದು ಕಂಪ್ನಿ ಲೋಡು ಸರ್, ಅದು ಗೌರ್ಮೆಂಟ್ ಲೋಡು.
ಹ್ಞೂ.
ಹ್ಞೂ.
ಸರ್, ಲೋಡಿಂಗ್ ಆ ಥರ ಏನು ಹೆಲ್ಪ್ ಮಾಡೋ ಅವಶ್ಯಕತೆ ಇಲ್ಲ, ಬಸ್ ಡ್ರೈವ್ ಮಾಡಿದ್ರೆ ಸಾಕು ಗಾಡಿನ, ಅವೆಲ್ಲ ಲೇಬರ್ಸ್ ಲೋಡ್ ಮಾಡ್ಕೊಂತಾರ?
ಇಲ್ಲಿ ಲೇಬರ್ಸ್ ಲೋಡ್ ಮಾಡ್ಕೊಂತಾರೆ, ಲೇಬರ್ಸೇ ಖಾಲಿ ಮಾಡ್ತಾರೆ. ಅಲ್ಲೂ ಅಷ್ಟೇ, ಲೇಬರ್ಸೇ ಲೋಡ್ ಮಾಡ್ತಾರೆ, ಲೇಬರ್ಸೇ ಖಾಲಿ ಮಾಡ್ತಾರೆ.
ಹ್ಞೂ. ಸರ್, ಎಲ್ಲಿ Location ನೀವಿರೋದು?
ಸರ್, Location ಬಂದು ತುಮಕೂರು.
ಸರ್, ನಿಮ್ಮ ತುಮಕೂರು ಡಿಸ್ಟಿಕ್ ಬರಬೇಕಾ, ಇಡೀ ಕರ್ನಾಟಕ, ಆಲ್ ಕರ್ನಾಟಕ ಎಲ್ಲಿಂದ ಬಂದರೆ ನಡೆಯುತ್ತಾ?
ಸರ್, ಆ ಕರ್ನಾಟಕ ಎಲ್ಲಿಂದನೇ ಬಂದರೂ ಆಗುತ್ತೆ, ಬಟ್ ಸುಮ್ಮನೆ ಸುಮ್ಮನೆ ಫೋನ್ ಮಾಡಿ ಇದು ಮಾಡೋಂಗಿಲ್ಲ ಸರ್ ಅವರು.
ಹ್ಞೂ.
ಈಗ ಬರ್ತೀವಿ ಅಂತ ಫೋನ್ ಮಾಡ್ತಾರೆ, ತಿರ್ಗಾ ಇದು ಮಾಡ್ತಾರೆ, ಆ ಥರ ಮಾಡಬಾರ್ದು. ಅದಕ್ಕೆ ಸುಮ್ಮನೆ ನಿಮ್ಗೆ ಆಮೇಲೆ ಕಾಮೆಂಟ್ ಹಾಕ್ತಾರೆ ಅವರು.
ಹ್ಞೂ.
ಹಂಗಾಗಿ ನಾವು ಅದಕ್ಕೆ ಕಂಡೀಷನಾಗಿ ಹೇಳ್ತಿದ್ದೀವಿ ಸರ್ ನಾವು.
ಹ್ಞೂ. ಬರಂಗಿದ್ರೆ ಮಾತ್ರ ಫೋನ್ ಮಾಡಿ ಬರಬೇಕು, ಅದ್ರ ಬಗ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ಫೋನ್ ಮಾಡಬೇಕು.
ಆಮೇಲೆ ಬಂದು ಕೆಲಸ ಅಷ್ಟೇ. ಅವಶ್ಯಕತೆ ಇದ್ದರೆ ಮಾತ್ರ ಫೋನ್ ಮಾಡಬೇಕು, ಅವಶ್ಯಕತೆ ಇದ್ದರೆ ಮಾತ್ರ ಬರಬೇಕು.
ಹ್ಞೂ.
ಆಮೇಲೆ ತಿರ್ಗಾ ಅವರು ಒಂದು ಬಂದು ಕೆಲಸ ಮಾಡಿ ಒಂದಿನ ಮಾಡಿ ಎರಡು ದಿನ ಮಾಡಿ ನಂಗೆ ಆಗಲ್ಲ ಅಂತ ಹೋಗಂಗಿಲ್ಲ ಸರ್. ಬರೋಂಗಿಲ್ಲ, ಕರೆಕ್ಟಾಗಿ ಬರಬೇಕು. ನಮ್ಮದಷ್ಟು ತಿಂಗಳ ತಿಂಗಳ ಏನಿದೆ ಪೇಮೆಂಟ್ ಕರೆಕ್ಟಾಗಿ ನಾವು ಕೊಡ್ತಾ ಇರ್ತೀವಿ, ಇಸ್ಕೊಬೇಕು ಅಷ್ಟೇ.
ಸರ್, ವಾರದಲ್ಲಿ ರಜೆ ಕೊಡ್ತೀರಾ, ಮಂತ್ಲಲ್ಲಿ ರಜೆ ಕೊಡ್ತೀರಾ? ಎಷ್ಟು ಸಿಗುತ್ತೆ ರಜೆ ಅವ್ರಿಗೆ?
ಸರ್, ರಜೆ ರೆಗ್ಯುಲರಾಗಿ ಸಿಕ್ಕೇ ಸಿಗುತ್ತೆ ಸರ್. ವಾರಕ್ಕೆ 2 ದಿನ ಇಲ್ಲಾಂದರೆ ಒಂದು ದಿನ ಸಿಕ್ಕೇ ಸಿಗುತ್ತೆ ಸರ್ ರಜೆ ಮಾತ್ರ.
ಗಾಡಿ ಡ್ಯೂಟಿ ಇಲ್ಲ ಅಂದ್ರೆ ರಜೆ ಸಿಗುತ್ತೆ ಅವ್ರಿಗೆ?
ಹೌದು, ಈಗ ಇಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗಿರ್ತಾರಲ್ಲ, ಖಾಲಿ ಆಗಲಿಲ್ಲ ಅಂತ, ಖಾಲಿ ಆಗಲಿಲ್ಲ ಅಂದರೆ ಅಲ್ಲಿ ರಜಾ ಮಾಡ್ಕೊಂಡೇ ಮಾಡ್ಕೊಂತಾರೆ 12 ಅವರ್ಸು.
ಹ್ಞೂ.
ಅಕಸ್ಮಾತ್ ಖಾಲಿ ಆಗಿ ಲೋಡ್ ಆಗಲಿಲ್ಲ ಅಂದರೆ ಒಂದಿನ ರಜೆ ಆಗೇ ಆಗುತ್ತೆ.
ಹ್ಞೂ.
ರಜೆ ಸಿಕ್ಕೇ ಸಿಗುತ್ತೆ ಸರ್, ಅದ್ರಾಗೇನು ಆ ಥರ ಇದೇನಿಲ್ಲ ಸರ್. ಆಮೇಲೆ ಕಂಪ್ನಿ ಕಡೆ ಭಾನುವಾರದಲ್ಲಿ ಮಾತ್ರ ಕಂಪಲ್ಸರಿ ರಜೆ ಸರ್.
ಸರ್, ಅದರಲ್ಲಿ ಡಿಫ್ರೆಂಟ್ ಏನಾರು ಇದೆಯಾ? ಇಬ್ಬರಿಗೆ ಸೇಮ್ ಮಂತ್ಲಿ ಕೊಡ್ತೀರಾ ಅಮೌಂಟು?
ಸರ್, ಅದೇ ಹೇಳಿದೆ ಸರ್, ಸೇಮೇ ಕೊಡೋದು ಇಬ್ರಿಗೂ, ಬಟ್ ಅವ್ರು ಕೆಲಸ ಮಾಡೋದು ನೋಡ್ಕೊಂಡು ನಾನು ಸಂಬಳ ರೈಸ್ ಮಾಡ್ತೀನಿ, ಬಾಟಮ್ ಕೂಡ ರೈಸ್ ಮಾಡ್ತೀನಿ ಸರ್.
ಹ್ಞೂ. ಸರ್, ಎಲ್ಲಿವರೆಗೆ ರೇಂಜ್ ಆಗ್ಬೋದು ಮ್ಯಾಕ್ಸಿಮಮ್ ಅಂದರೆ 20ರಿಂದ ಮೇಲೆ ಎಲ್ಲಿವರೆಗೆ?
ಸರ್, ಮ್ಯಾಕ್ಸಿಮಮ್ ಅಂದರೆ ಒಂದು 25ವರೆಗೂ ರಜೆ ಆಗ್ಬೋದು ಸರ್.
20ರಿಂದ 25. ಆದರೆ ಏನು ಯಾವ ಹೇಗೆ ಕೆಲಸ ಮಾಡ್ತಾರೆ ಅದ್ರ ಮೇಲೆ ಇನ್ಕ್ರೀಸ್ ಮಾಡ್ತೀರಾ?
ಹೌದು ಸರ್, ಹೌದು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
Okay sir.
NBN Kannada YouTube channel ಕಡೆಯಿಂದ ಬಂದು ಯಾರು ನಿಮ್ಮ ಹತ್ರ ಕೆಲಸ ಸೇರ್ಕೊಂಡ್ರೆ ಬಂದವ್ರಿಗೆ ಸ್ವಲ್ಪ ಚೆನ್ನಾಗಿ ನೋಡ್ಕೊಟ್ರು, ಊಟ ಕೊಟ್ಟು ರೂಮ್ ಕೊಟ್ಟು.
ಓಕೆ ಸರ್, ಎಲ್ಲ ಮಾಡ್ತೀವಿ ಸರ್.
ಡೈಲಿ ಒಬ್ಬರಿಗೆ 200 ರೂಪಾಯಿ ಕೊಡ್ತಾರೆ ಊಟಕ್ಕಂತ ಎಕ್ಸ್ಟ್ರಾನಾ?
ಹೌದು, ಊಟಕ್ಕೊಂದು ಎಕ್ಸ್ಟ್ರಾ 200 ರೂಪಾಯಿ ಕೊಡ್ತೀವಿ ಸರ್ ಡೈಲಿ.
ಡೈಲಿ 200 ರೂಪಾಯಿ ಒಬ್ಬರಿಗೆ?
ಹೌದು ಹೌದು.
ಸರ್, ಮನೆ ಹತ್ರ ಬಂದಾಗ ಮನೆ ಕಡೆ ಊಟ ಏನಾರು ಕೊಡ್ತೀರಾ ಅವತ್ತಿನದಲ್ಲಿ?
ಸರ್, ಮನೆ ಕಡೆ ಬಂದರೆ ಊಟ, ರೂಮು ಎಲ್ಲ ಫ್ರೀ ಇರುತ್ತೆ ಸರ್, ಎಲ್ಲ ನಮ್ಮದೇ ಇರುತ್ತೆ.
ದುಡ್ಡು ಕೊಟ್ಟ ದಿನ ಊಟ ಕೊಡಲ್ಲ, ಬಟ್ ದುಡ್ಡು ಕೊಡ್ಲಾರ್ದ ದಿನ ಊಟ ಕೊಡ್ತೀರಾ?
ಇಲ್ಲ ಇಲ್ಲ ಸರ್, ಇಲ್ಲ, ದುಡ್ಡು ಕೊಡ್ತೀವಿ. ಊಟನೂ ಮಾತ್ರ ನಾವು ಕೊಟ್ಟು ನಮ್ಮ ಹತ್ರ ಇರ್ಬೇಕಾದ್ರೆ ನಾವು ಊಟ ಕೊಟ್ಟೇ ಕೊಡ್ತೀವಿ ಸರ್.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ, ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ರಿ ನಮ್ಮ ಕಡೆಯಿಂದ ಬಂದವ್ರನ್ನ.
ಓಕೆ ಸರ್, ಮಾಡ್ತೀವಿ.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.